Bihar ವಿಧಾನಸಭಾ ಚುನಾವಣೆ ದಿನಾಂಕಗಳು ಘೋಷಣೆಯಾದ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕೀಯ ಭಾರಿ ಚಟುವಟಿಕೆಗೆ ಸಾಕ್ಷಿಯಾಗಿದೆ. ಎನ್ಡಿಎ ಮೈತ್ರಿಕೂಟದಲ್ಲಿ ಬಿಜೆಪಿ ಹಾಗೂ ಜೆಡಿಯು ಈ ಬಾರಿಯ ಚುನಾವಣೆಗೆ ತಲಾ ನೂರ ಒಂದು ಸ್ಥಾನಗಳನ್ನು ಹಂಚಿಕೊಂಡಿರುವುದು ನಿತೀಶ್ ಕುಮಾರ್ ರಾಜಕೀಯ ಪ್ರಭಾವ ಕುಗ್ಗುತ್ತಿರುವುದಕ್ಕೆ ಸಂಕೇತವಾಗಿದೆ. ಹಿಂದೆ ಜೆಡಿಯು ಎನ್ಡಿಎ ಮೈತ್ರಿಕೂಟದಲ್ಲಿ ಪ್ರಮುಖ ಶಕ್ತಿಯಾಗಿದ್ರೆ ಈಗ ಬಿಜೆಪಿ ಜೆಡಿಯು ಸರಿಸಮಾನ ಪಾತ್ರದಲ್ಲಿ ಕಾಣಿಸುತ್ತಿದೆ. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಈ ಬಾರಿಯ ಸೀಟು ಹಂಚಿಕೆಯಲ್ಲಿ ಹೆಚ್ಚುವರಿ ಸ್ಥಾನ ದಕ್ಕಿಸಿಕೊಳ್ಳುವ ಸಾಮರ್ಥ್ಯ ಕಳೆದುಕೊಂಡಿದ್ದಾರೆ. ಬಿಹಾರದ ಎನ್ಡಿಎನಲ್ಲಿ ಜೆಡಿಯು ಇಷ್ಟು ವರ್ಷಗಳ ಕಾಲ ಡ್ರೈವಿಂಗ್ ಸೀಟ್ನಲ್ಲಿತ್ತು. ಈಗ ಎನ್ಡಿಎ ಎಂಬ ವಾಹನಕ್ಕೆ ಇಬ್ಬರು ಚಾಲಕರು. ಎನ್ಡಿಎ ಅಂಗಪಕ್ಷಗಳ ಮಧ್ಯೆ ಸ್ಥಾನ ಹೊಂದಾಣಿಕೆ ಏರ್ಪಟ್ಟಿದ್ದರೂ ಯಾರಿಗೂ ಸಮಾಧಾನವಿಲ್ಲ. ಎನ್ಡಿಎ ಸ್ಥಾನ ಹೊಂದಾಣಿಕೆಯಲ್ಲಿ ಕೇಂದ್ರ ಸಚಿವ ಚಿರಾಗ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷಕ್ಕೆ ಇಪ್ಪತ್ತೊಂಬತ್ತು, ಉಪೇಂದ್ರ ಕುಶ್ವಾಹ ನಾಯಕತ್ವದ ರಾಷ್ಟ್ರೀಯ ಲೋಕ ಮೋರ್ಚಾ ಹಾಗೂ ಕೇಂದ್ರ ಸಚಿವ ಜಿತನ್ ರಾಮ್ ಮಾಂಜಿ ನೇತೃತ್ವದ ಹಿಂದೂಸ್ತಾನಿ ಅವಾಮ್ ಮೋರ್ಚಾಗೆ ತಲಾ ಆರು ಸ್ಥಾನಗಳು ದಕ್ಕಿವೆ. ಆದರೆ ಗೊಂದಲ ಮುಂದುವರೆದಿದೆ. ದೇಶದ ಎರಡು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳು ವಿಶೇಷವಾಗಿ ಗಮನ ಸೆಳೆಯುತ್ತಾ ಬಂದಿದೆ. ಒಂದು ಉತ್ತರ ಪ್ರದೇಶ, ಮತ್ತೊಂದು ಬಿಹಾರ. ಉತ್ತರ ಪ್ರದೇಶ ಗೆದ್ದವರು ದೇಶ ಗೆಲ್ಲುತ್ತಾರೆ ಎಂಬ ಮಾತು ಈಗಲೂ ಕೇಳಿಬರ್ತಾ ಇದೆ. ಈ ಕಾರಣಕ್ಕೆ ಉತ್ತರ ಪ್ರದೇಶದ ಎಲೆಕ್ಷನ್ ದೇಶದಲ್ಲಿ ಕುತೂಹಲಕಾರಿಯಾಗಿದೆ. ಬಿಹಾರ ಗಮನ ಸೆಳೆಯಲು ಆ ರಾಜ್ಯದ ಹಿಂದುಳಿದಿರೋಕೆ ಒಂದು ಪ್ರಮುಖ ಕಾರಣ. ಅಲ್ಲದೆ ಬಿಹಾರ ಹಿಂದುಳಿದ ವರ್ಗಗಳ ರಾಜಕಾರಣದ ಎಪಿಕೆ ಸೆಂಟರ್. ದೇಶದಲ್ಲಿ ಮಂಡಲ್ ಚಳುವಳಿ ನಂತರ ಬಿಹಾರದ ರಾಜಕೀಯ ಚಿತ್ರಣವೇ ಬದಲಾಗಿದೆ. ಬಿಹಾರದಲ್ಲಿ ಅಸೆಂಬ್ಲಿ ಚುನಾವಣೆಗೆ ನವೆಂಬರ್ ಆರು ಮತ್ತು ಹನ್ನೊಂದರಂದು ಮತದಾನ ನಡೆಯಲಿದೆ. ನವೆಂಬರ್ ಹದಿನಾಲ್ಕರಂದು ಮತಗಳ ಎಣಿಕೆ ನಡೆಯಲಿದೆ. ಆ ರಾಜ್ಯದ ಎರಡುನೂರ ನಲವತ್ಮೂರು ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಮತಸಮರಕ್ಕೆ ಅಖಾಡ ಸಜ್ಜಾಗಿದೆ. ಮೊದಲ ಹಂತದಲ್ಲಿ ಮತದಾನ ನಡೆಯುವ ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ನಾಮಪತ್ರ ಸಲ್ಲಿಸಲು ಅಕ್ಟೋಬರ್ ಹದಿನೇಳು ಕೊನೆಯ ದಿನ. ಎರಡನೇ ಹಂತದಲ್ಲಿ ನೂರ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಮತದಾನ ಇದೆ. ಎನ್ಡಿಎ ಹಾಗೂ ಮಹಾಗಠಬಂಧನ್ ಮಧ್ಯೆ ಜಿದ್ದಾಜಿದ್ದಿ ಕದನಕ್ಕೆ ರೆಡಿಯಾಗಿದ್ದಾರೆ, ಅಖಾಡಕ್ಕೆ ಇಳಿಯುತ್ತಿದ್ದಾರೆ. ಬಿಜೆಪಿ ಬಿಹಾರದ ಚುನಾವಣೆಗೆ ತನ್ನ ಎಂಬತ್ಮೂರು ಅಭ್ಯರ್ಥಿಗಳ ಹೆಸರನ್ನು ಪ್ರಕಟಿಸಿದೆ. ವಿಧಾನಸಭೆಯ ಸ್ಪೀಕರ್ ನಂದಕಿಶೋರ್ ಯಾದವ್ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಹತ್ತು ಮಂದಿ ಹಾಲಿ ಶಾಸಕರಿಗೆ ಟಿಕೆಟ್ ದೊರೆತಿಲ್ಲ. ಜಾತಿ ಪ್ರಾತಿನಿಧ್ಯಕ್ಕೆ ಆದ್ಯತೆ ನೀಡಲಾಗಿದ್ದು, ಶೇಕಡ ಐವತ್ತಕ್ಕೂ ಹೆಚ್ಚು ಟಿಕೆಟ್ಗಳನ್ನು ತಳ ಸಮುದಾಯದವರಿಗೆ ನೀಡಲಾಗಿದೆ ಎಂದು ಬಿಜೆಪಿ ಹೇಳಿದೆ. ಎನ್ಡಿಎನಲ್ಲಿ ಈ ಬಾರಿ ಯಾವುದೂ ಸರಿಯಿಲ್ಲ. ಎನ್ಡಿಎ ಅಂಗಪಕ್ಷಗಳು ಕೆಲವು ಸೀಟ್ಗಳನ್ನು ತಮಗೆ ಬಿಟ್ಟುಕೊಡಬೇಕೆಂದು ಪಟ್ಟು ಹಿಡಿದಿವೆ. ನಮ್ಮ ನಿರೀಕ್ಷೆಯಂತೆ ಸ್ಥಾನಗಳು ನಮಗೆ ಸಿಕ್ಕಿಲ್ಲ ಅಂತ ರಾಷ್ಟ್ರೀಯ ಲೋಕ ಮೋರ್ಚಾ ವರಿಷ್ಠ ಉಪೇಂದ್ರ ಕುಶ್ವಾಹ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರ ಪಕ್ಷಕ್ಕೆ ಬಿಟ್ಟುಕೊಟ್ಟಿರುವ ನಾಲ್ಕು ಕ್ಷೇತ್ರಗಳಲ್ಲಿ ಜೆಡಿಯು ಕೂಡ ತನ್ನ ಹುರಿಯಾಳನ್ನು ಘೋಷಿಸಿರುವುದು ಎನ್ಡಿಎನಲ್ಲಿ ಏನೂ ಸರಿಯಿಲ್ಲ ಎಂಬುದಕ್ಕೆ ಸಾಕ್ಷಿ ಎಂಬಂತಿದೆ. ಇನ್ನು ಆರ್ಜೆಡಿ ನೇತೃತ್ವದ ಮಹಾಗಠಬಂಧನದಲ್ಲಿ ಕಾಂಗ್ರೆಸ್ ಆರ್ಜೆಡಿ ನಡುವೆ ಸೀಟು ವಂಚನೆ ಕುರಿತು ಕಗ್ಗಂಟು ಮುಂದುವರೆದಿದೆ. ಕಾಂಗ್ರೆಸ್ ಕಳೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಪ್ಪತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿತ್ತು. ಈಗಲೂ ಅಷ್ಟೇ ಕ್ಷೇತ್ರಗಳನ್ನ ಕೇಳ್ತಿದೆ. ಆದ್ರೆ ಇದಕ್ಕೆ ಆರ್ಜೆಡಿ ಸಿದ್ಧವಿಲ್ಲ. ಅದು ಐವತ್ತೆಂಟು ಕ್ಷೇತ್ರಗಳನ್ನು ಕಾಂಗ್ರೆಸ್ಸಿಗೆ ಬಿಟ್ಟುಕೊಡಲು ಸಿದ್ಧವಾಗಿದೆ. ಒಟ್ನಲ್ಲಿ ಕಾಂಗ್ರೆಸ್ ಎಪ್ಪತ್ತು ಸೀಟುಗಳ ಬೇಡಿಕೆಯಲ್ಲಿ ನಿಂತಿರುವಂತಿದೆ. ಆರ್ಜೆಡಿ ಐವತ್ತೆಂಟು ಸ್ಥಾನಗಳಿಗೆ ಮಾತ್ರ ಸಿದ್ಧತೆ ವ್ಯಕ್ತಪಡಿಸಿದೆ. ಪ್ರಶಾಂತ್ ಕಿಶೋರ್ ಅವರ ಜನ್ ಸುರಾಜ್ ಪಕ್ಷವು ನೂರ ಹದಿನಾರು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಘೋಷಿಸಿದ್ದು ಸಮುದಾಯ ಪ್ರಾತಿನಿಧ್ಯಕ್ಕೆ ಆದ್ಯತೆ ನೀಡಿರುವುದಾಗಿ ಹೇಳಿದ್ದಾರೆ. ಅತಿ ಹಿಂದುಳಿದ ವರ್ಗಗಳ ಸಮುದಾಯದವರಿಗೆ ನಾವೇ ಹೆಚ್ಚು ಸೀಟು ನೀಡಿದ್ದೇವೆ ಎಂಬುದು ಪ್ರಶಾಂತ್ ಕಿಶೋರ್ ಅವರ ವಾದವಾಗಿದೆ. ತಾವು ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಎಂಬ ತೀರ್ಮಾನವನ್ನು ಕೂಡ ಘೋಷಿಸಿದ್ದಾರೆ. ಮಂಡಲ್ ಚಳುವಳಿ ನಂತರ ಬಿಹಾರದಲ್ಲಿ ಹಿಂದುಳಿದ ವರ್ಗಗಳ ರಾಜಕಾರಣದೇ ಮೇಲುಗೈ. ಆ ರಾಜ್ಯದ ಜನಸಂಖ್ಯೆಯಲ್ಲಿ ಅತಿ ಹಿಂದುಳಿದ ವರ್ಗದವರು ಶೇಕಡ ಮೂವತ್ತಾರರಷ್ಟು ಇದ್ದಾರೆ. ಎಬಿಸಿ ಗುಂಪಿನಲ್ಲಿ ನೂರ ಹನ್ನೆರಡು ಜಾತಿಗಳಿವೆ. ಇತರ ಹಿಂದುಳಿದ ವರ್ಗಗಳು ಶೇಕಡ ಇಪ್ಪತ್ತಾರರಷ್ಟು, ಪರಿಶಿಷ್ಟ ಜಾತಿ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಆರು ಐದು, ಪರಿಶಿಷ್ಟ ಪಂಗಡ ಶೇಕಡ ಒಂದು ಪಾಯಿಂಟ್ ಆರು ಎಂಟು, ಮೇಲ್ವರ್ಗದವರು ಶೇಕಡ ಹದಿನೈದು ಪಾಯಿಂಟ್ ಐದು, ಮುಸ್ಲಿಮರು ಶೇಕಡ ಹದಿನೆಂಟರಷ್ಟಿದ್ದಾರೆ. ಈ ಅಂಕಿಅಂಶಗಳು ಎಲ್ಲ ರಾಜಕೀಯ ಪಕ್ಷಗಳ ಅಭ್ಯರ್ಥಿ ಆಯ್ಕೆ ಹಾಗೂ ಪ್ರಚಾರ ತಂತ್ರಗಳಿಗೆ ಮಾರ್ಗದರ್ಶಿಯಾಗಿವೆ. ಇತ್ತೀಚಿನ ದಶಕಗಳಲ್ಲಿ ಬಿಹಾರ ರಾಜಕಾರಣ ಎಂದರೆ ಒಂದು ನಿತೀಶ್ ಕುಮಾರ್, ಮತ್ತೊಂದು ರಾಷ್ಟ್ರೀಯ ಜನತಾದಳದ ಲಾಲೂ ಪ್ರಸಾದ್ ಯಾದವ್. ಇನ್ನು ನಿತೀಶ್ ಕುಮಾರ್ ಕುರ್ಮಿ ಸಮುದಾಯಕ್ಕೆ ಸೇರಿದವರು. ಅವರು ತಮ್ಮದೇ ಕುರ್ಮಿ ಸಮುದಾಯ, ಪಸ್ಮನ್ ಮುಸ್ಲಿಮರ ಬೆಂಬಲದ ಲೆಕ್ಕಾಚಾರದ ಮೇಲೆಯೇ ಹೆಜ್ಜೆ ಇಡುತ್ತಾರೆ. ಮೇಲ್ವರ್ಗದ ಭೂಮಿಹಾರ್ ರಜಪೂತರು ನಿತೀಶ್ ಅವರ ರಾಜಕೀಯ ಏಳಿಗೆಗೆ ಬೆಂಬಲಿಸಿದ್ದಾರೆ. ನಿತೀಶ್ ಅವರ ಗೆಲುವಿನಲ್ಲಿ ಮಹಿಳಾ ಮತದಾರರದ್ದೇ ಪ್ರಮುಖ ಪಾತ್ರ. ಲಾಲು ಪ್ರಸಾದ್ ಯಾದವ್ ಅವರದ್ದು ಯಾದವ ಮುಸ್ಲಿಂ ಸಮುದಾಯಗಳ ಸಮೀಕರಣದ ಲೆಕ್ಕಾಚಾರ. ನಿತೀಶ್ ಕುಮಾರ್ ಈವರೆಗೆ ಒಂಬತ್ತು ಬಾರಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿರುವ ದಾಖಲೆದಾರರು. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಅವರ ದಣಿದ ಮುಖ, ಕುಗ್ಗುತ್ತಿರುವ ಆರೋಗ್ಯ ಮತ್ತು ರಾಜಕೀಯ ಪಲ್ಟಿಗಳ ಕುರಿತು ಚರ್ಚೆಗಳಲ್ಲಿ ಸಿಲುಕಿದ್ದಾರೆ. ದೇಶದಲ್ಲಿ ಅತಿ ಹಿಂದುಳಿದ ರಾಜ್ಯಗಳಲ್ಲಿ ಬಿಹಾರವೂ ಒಂದು. ಇಡೀ ದೇಶದಲ್ಲಿ ಇಪ್ಪತ್ತೈದು ವರ್ಷ ವಯಸ್ಸಿನ ಕೆಳಗಿರುವವರು ಹೆಚ್ಚಿನ ಸಂಖ್ಯೆಯಲ್ಲಿರುವುದು ಬಿಹಾರದಲ್ಲಿ. ಬಿಹಾರದಲ್ಲಿ ಯುವಜನ ಸಂಖ್ಯೆ ಹೆಚ್ಚು ಇದ್ದರೂ ಕೌಶಲ್ಯ ಅಭಿವೃದ್ಧಿ ಯೋಜನೆಯಲ್ಲಿನ ಅನುದಾನ ಬಳಕೆ ಕಡಿಮೆ. ಕೇಂದ್ರ ಸರ್ಕಾರ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಸತ್ತಿನಲ್ಲಿ ನೀಡಿರುವ ಉತ್ತರದಲ್ಲಿ ಈ ಯೋಜನೆಯಲ್ಲಿ ಬಿಹಾರಕ್ಕೆ ಹಂಚಿಕೆಯಾಗಿರುವ ಹಣ ನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ಆರು ಕೋಟಿ ರೂಪಾಯಿ. ಇದರಲ್ಲಿ ಬಿಡುಗಡೆಯಾದ ಮೂವತ್ತಾರು ಪಾಯಿಂಟ್ ಎಂಟು ಎರಡು ಕೋಟಿ ಹಣದಲ್ಲಿ ಕೇವಲ ಐದು ಪಾಯಿಂಟ್ ಒಂಬತ್ತಾರು ಕೋಟಿ ಮಾತ್ರ ಬಳಕೆಯಾಗಿದೆ. ಏಳು ಪಾಯಿಂಟ್ ಐದು ಒಂಬತ್ತು ಲಕ್ಷ ಜನ ತರಬೇತಿ ಪಡೆದರು. ಉದ್ಯೋಗ ಪಡೆದವರು ಕೇವಲ ಒಂದು ಪಾಯಿಂಟ್ ಎರಡು ಏಳು ಲಕ್ಷ ಮಾತ್ರ. ಇದು ಬಿಹಾರದ ಪರಿಸ್ಥಿತಿ. ದೇಶದ ಜನಸಂಖ್ಯೆಯ ಸುಮಾರು ಶೇಕಡ ಹತ್ತರಷ್ಟು ಜನರು ಬಿಹಾರದಲ್ಲಿ ನೆಲೆಸಿದ್ದಾರೆ. ದೇಶದ ಅರ್ಥವ್ಯವಸ್ಥೆಗೆ ಬಿಹಾರದ ಕೊಡುಗೆ ಕಡಿಮೆ ಇದೆ. ಬಿಹಾರದ ತಲಾದಾಯ ಕೂಡ ಬಹಳ ಕಡಿಮೆ. ನೀತಿ ಆಯೋಗದ ಪ್ರಕಾರ ಅಭಿವೃದ್ಧಿಯಲ್ಲಿ ದೇಶದಲ್ಲಿ ಬಿಹಾರಕ್ಕೆ ಇಪ್ಪತ್ತೆಂಟನೇ ಸ್ಥಾನ.
ಐದು ವರ್ಷಗಳಲ್ಲಿ ಈ ರಾಜ್ಯ ವಿದೇಶಿ ನೇರ ಬಂಡವಾಳ ಹೂಡಿಕೆ ಕಂಡಿದ್ದು ಎರಡ್ನೂರ ಐವತ್ತೈದು ಕೋಟಿ ರೂಪಾಯಿಗಳು ಮಾತ್ರ. ಇನ್ನು ಉದ್ಯೋಗ ಸೃಷ್ಟಿ ದೂರದ ಮಾತು. ಬಿಹಾರದಲ್ಲಿ ಈಗ ಚುನಾವಣಾ ಭರವಸೆಗಳ ಸುರಿಮಳೆ. ಸಿಎಂ ನಿತೀಶ್ ಕುಮಾರ್ ಮುಂದಿನ ಐದು ವರ್ಷಗಳಲ್ಲಿ ಒಂದು ಕೋಟಿ ಉದ್ಯೋಗವನ್ನು ಸೃಷ್ಟಿಸುವ ಆಶ್ವಾಸನೆ ನೀಡಿದ್ದಾರೆ. ನಿರುದ್ಯೋಗಿ ಪದವೀಧರರಿಗೆ ಎರಡು ವರ್ಷಗಳ ಕಾಲ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಭತ್ಯೆ, ರಾಜ್ಯದ ಒಂದು ಪಾಯಿಂಟ್ ಆರು ಕೋಟಿ ಕುಟುಂಬಗಳಿಗೆ ಪ್ರತಿ ತಿಂಗಳು ನೂರ ಇಪ್ಪತ್ತೈದು ಯೂನಿಟ್ ವಿದ್ಯುತ್ ಉಚಿತವಾಗಿ ಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಇನ್ನು ಆರ್ಜೆಡಿ ನೇತೃತ್ವದ ಮಹಾಗಠಬಂಧನ್ ಸುಮ್ಮನೆ ಕುಳಿತಿಲ್ಲ. ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಈ ಬಾರಿಗೆ ಬೃಹತ್ ಭರವಸೆಗಳೊಂದಿಗೆ ಮತಭಿಕ್ಷೆ ಯಾಚಿಸುತ್ತಿದ್ದಾರೆ. ಪ್ರತಿ ಮಹಿಳೆಗೆ ತಿಂಗಳಿಗೆ ಎರಡ್ ಸಾವಿರದ ಐದುನೂರು ರೂಪಾಯಿ ಭತ್ಯೆ, ಉಚಿತ ಎರಡ್ನೂರ ಯೂನಿಟ್ ವಿದ್ಯುತ್, ಸಬ್ಸಿಡಿಯ ಗ್ಯಾಸ್ ಸಿಲಿಂಡರ್, ಪ್ರತಿಯೊಬ್ಬ ಕುಟುಂಬದಿಂದ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಪ್ರಮಾಣ ವಚನ ಸ್ವೀಕರಿಸಿದ ಇಪ್ಪತ್ತು ದಿನಗಳಲ್ಲಿ ಶಾಸನ ರೂಪಿಸುತ್ತೇವೆ, ಇಪ್ಪತ್ತು ತಿಂಗಳಲ್ಲಿ ಸರ್ಕಾರಿ ಉದ್ಯೋಗ ಕೊಡುತ್ತೇವೆ ಎಂಬುದು ತೇಜಸ್ವಿ ಯಾದವ್ ಅವರ ಭರವಸೆಯಾಗಿದೆ. ಆದರೆ ಅದು ಸಾಧ್ಯವೇ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕಾಡತೊಡಗಿದೆ. ಬಿಹಾರದ ಅಸೆಂಬ್ಲಿಯಲ್ಲಿ ಈಗ ಎನ್ಡಿಎ ನೂರ ಮೂವತ್ತೊಂದು ಸೀಟುಗಳು, ಆರ್ಜೆಡಿ ಕಾಂಗ್ರೆಸ್ ನೂರ ಹನ್ನೊಂದು, ಪಕ್ಷೇತರ ಒಬ್ಬರು. ಬಿಹಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಚುನಾವಣೆಯಲ್ಲಿ ಆರ್ಜೆಡಿ ಎಪ್ಪತ್ತೈದು ಸ್ಥಾನಗಳನ್ನು ಪಡೆದು ಏಕೈಕ ದೊಡ್ಡ ಪಕ್ಷವಾಗಿತ್ತು. ಬಿಜೆಪಿ ಎಪ್ಪತ್ನಾಲ್ಕು, ಜೆಡಿಯು ನಲವತ್ಮೂರು, ಕಾಂಗ್ರೆಸ್ ಪಡೆದಿದ್ದು ಹತ್ತೊಂಬತ್ತು ಸೀಟುಗಳು. ಆರ್ಜೆಡಿ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಒಂದು, ಬಿಜೆಪಿ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಐದು, ಜೆಡಿಯು ಶೇಕಡ ಹದಿನೈದು ಪಾಯಿಂಟ್ ನಾಲ್ಕು, ಕಾಂಗ್ರೆಸ್ ಶೇಕಡ ಒಂಬತ್ತು ಪಾಯಿಂಟ್ ಐದು ಮತಗಳನ್ನ ಪಡೆದಿತ್ತು. ಈ ಬಾರಿ ಬಿಹಾರದಲ್ಲಿ ನಡೆಯುವ ಚುನಾವಣೆ ರಾಷ್ಟ್ರಮಟ್ಟದ ರಾಜಕೀಯ ಸಮೀಕರಣಗಳಿಗೆ ದಿಕ್ಕು ತೋರಬಲ್ಲದು. ನಿತೀಶ್ ಕುಮಾರ್ ಅವರು ಜನರ ವಿಶ್ವಾಸ ಮತ್ತೆ ಗಳಿಸಬಹುದಾ ಅಥವಾ ತೇಜಸ್ವಿ ಯಾದವ್ ಅವರ ಭರವಸೆಗಳಿಗೆ ಮತದಾರರು ಓಟು ಹಾಕ್ತಾರಾ? ಇದಕ್ಕೆಲ್ಲ ನವೆಂಬರ್ನಲ್ಲಿ ಉತ್ತರ ಸಿಗಲಿದೆ. ಅಲ್ಲಿವರೆಗೂ ನಾವು ನೀವೆಲ್ಲ ಕಾದು ನೋಡ್ಬೇಕಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.